ಬೆಳಗ್ಗೆ ಬಂದು 4-5 ಗಂಟೆ ಅಷ್ಟೊತ್ತಿಗೆ ಕಾಗೆ ಬಂದು ಕಿಟಕಿಯನ್ನು ಕುಟ್ಟೋದಂತೆ. ಅಸ್ಟ್ರಾಲಜರ್ಸ್ ಹತ್ರ ಹೋದರು, ಯಾರೋ ವಾಸ್ತು ಅವ್ರ ಹತ್ರ ಹೋದರು, ವಾಸ್ತು ಅವ್ರು ಹೇಳಿದ್ರು ಈ ಮನೆ ಬಿಟ್ಬಿಡು, ಬೇರೆ ಮನೆಗೆ ಹೋಗು ಅಂತಂದರು. ನಿಮ್ಮ ಹತ್ರ ಏನಾದರೂ ಪರಿಹಾರ ಇದೆಯಾ? ನೀವು ಅಸ್ಟ್ರಾಲಜಿ ಮಾಡಿದ್ದೀರಿ, ವಾಸ್ತು ಮಾಡಿದ್ದೀರಿ. ನನಗೆ ತಕ್ಷಣಕ್ಕೆ ತೋಚಿದ್ದು ಒಂದೇ ವಿಷಯ, ಒಂದು ಮೆಸೇಜ್ ಕೊಡ್ತಾ ಇದೆ ಅಂತ ಅನ್ನಿಸ್ತು ಕಾಗೆ. ಆ ಸಂದರ್ಭದಲ್ಲಿ ಗಾಬರಿ ಆಗಿದ್ದು ಅವರೇ, ಪರಿಹಾರ ಹುಡುಕಿದ್ದು ಅವರೇ, ಪರಿಹಾರಕ್ಕೆ ಕಾರಣ ಅಷ್ಟೇ ನಾನು. ಈ ಮನಸ್ಥಿತಿ ಬರಲಿಕ್ಕೆ ಖರ್ಚಿಲ್ಲ ನಮಗೆ, ತುಂಬ ದುಡ್ಡು ಖರ್ಚು ಮಾಡಬೇಕಾಗಿಲ್ಲ, ಏನೋ ದೊಡ್ಡ ದೊಡ್ಡ ಸಾಧನೆಗಳು ಮಾಡಬೇಕಾಗಿಲ್ಲ, ತಪಸ್ಸು ಮಾಡಬೇಕಾಗಿಲ್ಲ. ಪ್ರತಿನಿತ್ಯ ಆಗು ಹೋಗುಗಳ ಜೊತೆ ಖರ್ಚೇ ಇಲ್ಲದೆ ಮನಸ್ಸನ್ನು ಸ್ಟ್ರಾಂಗ್ ಮಾಡುವುದು ಹೇಗೆ, ಇಷ್ಟೇ ಕಾನ್ಸೆಪ್ಟ್. ಈ ಕಾನ್ಸೆಪ್ಟಿಗೆ ಹೆಸರು 4M ಅಂತ, management of mad monkey mind. Mad monkey mind ಆದರೆ ವೀಕರ್ ಮೈಂಡ್, ಕೆಳಗಿನ ಮೈಂಡ್ ಅಂತ. 4M ಅಂತಂದರೆ ಸ್ಟ್ರಾಂಗರ್ ಮೈಂಡ್. ಇದೇ ವೀಕರ್ ಮೈಂಡನ್ನು ನಾವು ಮ್ಯಾನೇಜ್ ಮಾಡ್ತಾ ಬರ್ತೀವಿ, ಅದನ್ನ ಸ್ಟ್ರಾಂಗ್ ಮಾಡ್ತೀವಿ. ಖರ್ಚೇ ಇಲ್ಲದೆ ಮಾಡುವುದು ಹೇಗೆ ಅನ್ನೋದು ನಮ್ಮ ಥೀಮ್. ಅದರಲ್ಲಿ ಒಂದು ಇನ್ಸ್ಟೆನ್ಸ್, ನಾನು 2002-3ರಲ್ಲಿ ಅಸ್ಟ್ರಾಲಜಿ ಮಾಡಿದೆ. ಅಸ್ಟ್ರಾಲಜಿ ಮಾಡುವಾಗ ಅಸ್ಟ್ರಾಲಜಿ ವಾಸ್ತು ಎರಡೂ ಒಟ್ಟಿಗೆ ಇತ್ತು, ಮುಗಿಸಿತ್ತು. ನಾನು ಮೈಸೂರಿಗೆ ಬರ್ತಾ ಇದ್ದೆ ರೆಗ್ಯುಲರಾಗಿ. ಮೈಸೂರಿಗೆ ಬಂದಾಗ ಒಂದಷ್ಟು ಜನ, ಓ ನೀವು ಅಸ್ಟ್ರಾಲಜಿ ಮಾಡಿದ್ದೀರಂತೆ, ನನಗೂ ಹೇಳ್ಬೋದಾ ಅಂತ ಒಂದಷ್ಟು ಜನ ಬರೋರು. ಖುಷಿಗೆ ಒಂದು ಸಲ ಹೇಳ್ತಾ ಇದ್ದೆ, ಮತ್ತು ಒಂದಷ್ಟು ಕ್ಯೂರಿಯಾಸಿಟಿನೂ ಇರ್ತಾಯಿತ್ತು. ನಾನು ಕಲ್ತಿರುವ ಟೆಸ್ಟ್ಗಳು ಬೇಕಾಗಿತ್ತು. ಅಂಥದ್ರಲ್ಲಿ ಒಂದು ಇನ್ಸ್ಟೆನ್ಸ್, ಆನಂದ್ ಅಂತ ನನ್ನ ಸ್ನೇಹಿತರು ಈಗಿಲ್ಲ, JK ಟೈರ್ಸಲ್ಲಿ ಕೆಲಸ ಮಾಡೋರು. ಅವರ ಮನೆಯಲ್ಲಿ ಬೆಳಗ್ಗೆ ಬಂದು 4 ಗಂಟೆ ಅಷ್ಟೊತ್ತಿಗೆ, 4-5 ಗಂಟೆ ಅಷ್ಟೊತ್ತಿಗೆ ಕಾಗೆ ಬಂದು ಕಿಟಕಿಯನ್ನು ಕುಟ್ಟೋದಂತೆ. ಅವಾಗ ಅನ್ನಿಸ್ತಾ ಇತ್ತು ಇವರಿಗೆ, ಏನೋ ದೋಷ ಕಾದಿದೆ ನನಗೆ ಅಂತ. ಅವರಿಗೆ ಮೈಂಡ್ಸೆಟ್ ಹಾಗಿತ್ತು. ಅಸ್ಟ್ರಾಲಜರ್ಸ್ ಹತ್ರ ಹೋದರು, ಯಾರೋ ವಾಸ್ತು ಅವ್ರ ಹತ್ರ ಹೋದರು, ವಾಸ್ತು ಅವ್ರು ಹೇಳಿದ್ರು ಈ ಮನೆ ಬಿಟ್ಬಿಡು, ಬೇರೆ ಮನೆಗೆ ಹೋಗು ಅಂತಂದರು. ಸ್ವಂತ ಮನೆ ಹೇಗೆ ಬಿಡಲಿ ಸರ್ ಅಂತಂದರು. ಇನ್ನು ಅಸ್ಟ್ರಾಲಜಿ ಅವರು ಹೇಳಿದ್ರು ಈ ಶಾಂತಿ ಮಾಡಿಸು, ಆ ಶಾಂತಿ ಮಾಡಿಸು, ಎಲ್ಲವೂ ಫೈನ್, ಆದರೆ ನನ್ನ ಹತ್ರ ಅಷ್ಟು ದುಡ್ಡಿಲ್ವಲ್ಲ ಸರ್, ಸಾಲದಲ್ಲಿದ್ದೀನಿ ಈಗ ಅಂತಂದರು. ನಿಮ್ಮ ಹತ್ರ ಏನಾದರೂ ಪರಿಹಾರ ಇದೆಯಾ? ನೀವು ಅಸ್ಟ್ರಾಲಜಿ ಮಾಡಿದ್ದೀರಿ, ವಾಸ್ತು ಮಾಡಿದ್ದೀರಿ ಅಂತ. ನನಗೆ ತಕ್ಷಣಕ್ಕೆ ತೋಚಿದ್ದು ಒಂದೇ ವಿಷಯ, ಒಂದು ಮೆಸೇಜ್ ಕೊಡ್ತಾ ಇದೆ ಅಂತ ಅನ್ನಿಸ್ತು ಕಾಗೆ. ಏನಂತ? ಏಳು ಅಂತ ಮೆಸೇಜ್ ಕೊಡ್ತಾ ಇದೆ. ಹಾಗಾಗಿ ಎದ್ದು ಬಿಡು ಅಂತಂದೆ. ನನಗೆ ತೋಚಿದ್ದು ಅಷ್ಟವತ್ತು. ಎದ್ದು ಬಿಡು, ನಿನ್ನ ಕೆಲಸ ನೀ ಮಾಡ್ಕೊ ಅಂತಂದೆ. ಒಂದು 2 ವರ್ಷ ಕಳೀತು. 2 ವರ್ಷ ಆದಮೇಲೆ ಒಂದಿನ ಹಣ್ಣು ಹಂಪಲುಗಳೆಲ್ಲ ತೊಗೊಂಬಂದು, ಸರ್ ನಿಮ್ಮಿಂದ ನಂಗೆ ತುಂಬ ಅನುಕೂಲ ಆಯಿತು ಅಂತ. ಯಾವ ವಿಷಯದಲ್ಲಿ ಅಂತಂದೆ, ನಾನು ಮರ್ತೋಗಿದ್ದೆ. ಅವ್ರು ಹೇಳಿದ್ರು, ನೀವು ಅವತ್ತೊಂದಿನ ಕಾಗೆ ನನ್ನ ಮನೆ ಕಿಟಕಿಯನ್ನು ಕುಟ್ಟುತ್ತಾ ಇದ್ದಾಗ ನನಗೆ ಗಾಬರಿ ಆಗಿತ್ತು, ಏನೋ ಶನಿ ದೋಷ ಕಾದಿದೆ ಅಂತ ಅನ್ನಿಸ್ತಾ ಇತ್ತು, ಅದಕ್ಕೊಂದು ಪರಿಹಾರ ಕೊಟ್ರಿ ನೀವು, ಆ ಪರಿಹಾರದಿಂದ ನನಗೆ ಇದು ಒಳ್ಳೇದಾಯಿತು.
ಹಾಗಾಗಿ ನಿಮಗೆ ಹಣ್ಣು ತಂದು ಕೊಡ್ತಾ ಇದ್ದೀನಿ, ಆಶೀರ್ವಾದ ಮಾಡಿ ಅಂತಂದರು. ನನಗೆ ತಕ್ಷಣಕ್ಕೆ ಅದು ನೆನಪಾಗಲಿಲ್ಲ. ಆದರೆ ಮತ್ತೆ ಕೇಳಿದೆ, ಅದು ನೀವು ಅವತ್ತು ಎದ್ದು ಬಿಡು ಅಂತ ಒಂದು ಮೆಸೇಜ್ ಕೊಟ್ರಿ. ನಾನು ಎದ್ದೆ ಸರ್. ಎದ್ದ ಮೇಲೆ ಮತ್ತೆ ನಿದ್ದೆ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಎಕ್ಸಸೈಸ್ ಎಲ್ಲ ಮಾಡೋಕ್ಕೆ ಶುರು ಮಾಡಿದೆ. 6 ಗಂಟೆ ಅಷ್ಟೊತ್ತಿಗೆ ವಾಕಿಂಗ್ ಶುರು ಮಾಡಿದೆ. ವಾಕಿಂಗ್ ಮಾಡುವಾಗ ನನಗೆ ಈ ಮನೆ ಬಾಡಿಗೆಗಿದೆ, ಈ ಮನೆ ಸೇಲ್ಗಿದೆ, ಇದೆಲ್ಲ ಗೊತ್ತಾಗ್ತಾಯಿತ್ತು. ಸೇಲ್ಸ್ ಶುರು ಮಾಡಿದೆ, ರಿಯಲ್ ಎಸ್ಟೇಟ್ ಶುರು ಮಾಡಿದೆ. ಒಂದು 16-18 ಲಕ್ಷ ರೂಪಾಯಿ ಸಾಲ ಇತ್ತು, 2 ವರ್ಷದಲ್ಲಿ ತೀರಿಸಿದೆ ಸರ್. ಕಾಗೆ ನನಗೆ ಒಳ್ಳೇದು ಮಾಡ್ತು. ಸಂದರ್ಭ ಒಂದೇ. ಆ ಸಂದರ್ಭದಲ್ಲಿ ಗಾಬರಿ ಆಗಿದ್ದು ಅವರೇ, ಪರಿಹಾರ ಹುಡುಕಿದ್ದು ಅವರೇ, ಪರಿಹಾರಕ್ಕೆ ಕಾರಣ ಅಷ್ಟೇ ನಾನು. ನಂದೊಂದು ಮೆಸೇಜನ್ನು ತುಂಬ ಸೀರಿಯಸ್ ಆಗಿ ತೊಗೊಂಡ್ರು. ಎದ್ದು ಬಿಡು ಅಂದ ತಕ್ಷಣ ಎದ್ದರು. ಕಾಗೆ ತನ್ನ ಪಾಡಿಗೆ ತಾನು ಕುಟ್ತಾ ಇತ್ತು. ಅದಕ್ಕೆ ಏನೋ ಗೊತ್ತಿಲ್ಲ, ಅಲ್ಲೇನೋ ಇತ್ತೋ, ಹುಳ ಇತ್ತೋ ಏನೋ ಇತ್ತು, ಅದು ಕುಟ್ತಾ ಇತ್ತು. ಮೆಸೇಜ್ ಏನೋ ಕೊಡೋಕ್ಕೆ ಹೊರಟಿದೆ. ಖಂಡಿತ ಎದ್ದು ಇವರು ಕೆಲಸ ಮಾಡ್ಲಿಕ್ಕೆ ಶುರು ಮಾಡಿಬಿಟ್ರು, ಸೀರಿಯಸ್ ಆಗಿಬಿಟ್ರು. ಅದರಲ್ಲಿ ಗ್ರಿಪ್ಪು ಸಿಕ್ಕಿಬಿಡ್ತು. 2 ವರ್ಷದಲ್ಲಿ ಒಳ್ಳೆ ರಿಯಲ್ ಎಸ್ಟೇಟ್ ಏಜೆಂಟ್ ಆದರು. ಅವರ ಸುತ್ತಮುತ್ತ ಯಾರದೇ ಮನೆ ಸೇಲ್ ಮಾಡಬೇಕಾದ್ರು ಇವ್ರಿಗೆ ಬಂದು ಹೇಳೋರು. ಇವ್ರಿಗೆ ಎಕ್ಸ್ಟ್ರಾ ಅರ್ನಿಂಗ್ ಶುರು ಆಯಿತು. ಅವರು ಸಾಲಗಳೆಲ್ಲ ತೀರಿಸಿದ್ರು, ಮಗಳಿಗೆ ಓದಿಸಿದ್ರು, ಆಯುರ್ವೇದಿಕ್ ಓದಿಸಿದ್ರು, ಬಹುಶಃ ಮದುವೆ ಎಲ್ಲ ಮಾಡಿದ್ರು. ಅದಾದಮೇಲೆ ಏನೋ ಅನಾರೋಗ್ಯ ಅವ್ರಿಗೆ ಆಗಲಿಲ್ಲ, ಹೋಗ್ಬಿಟ್ರು. ಆದರೆ ನಿಮಗೆ ಮೆಸೇಜ್ ಏನು, ನನಗೆ ಮೆಸೇಜು, ನಿಮಗೆ ಮೆಸೇಜ್ ಏನಂತಂದರೆ, ಎಲ್ಲ ಸಂದರ್ಭಗಳು ಹೀಗೆ ಇರುತ್ತೆ. ಪರಿಸ್ಥಿತಿನೇ ಬೇರೆ, ನಮ್ಮ ಮನಸ್ಥಿತಿನೇ ಬೇರೆ. ಎಲ್ಲದರಲ್ಲೂ ನಾವು ಒಂದು ಆ ಪರಿಸ್ಥಿತಿಯನ್ನು ಕನ್ವರ್ಟ್ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇದೆಯಾ ಅಂತ, ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇದೆಯಾ ಅಂತ. ಅದಕ್ಕೆ DVG ಅವ್ರದ್ದೊಂದು ಪದ್ಯ ಇದೆ. ಓರ್ವನೇ ನಿಲುವೆನಿ ಉತ್ಕಟ ಕ್ಷಣಗಳಲ್ಲಿ, ಧರ್ಮ ಸಂಕಟಗಳಲ್ಲಿ, ಜೀವ ಸಮರದಲ್ಲಿ, ನಿರ್ವಾಣ ದೀಕ್ಷೆಯಲ್ಲಿ, ನಿರ್ಯಾಣ ಘಟ್ಟದಲ್ಲಿ, ನಿರ್ಮಿತ್ರ ನಿರಲು ಕಲಿ ಮಂಕುತಿಮ್ಮ ಅಂತ ಒಂದು ಪದ್ಯ ಇದೆ. ಎತ್ತರಕ್ಕೆ ಬೆಳಿಬೇಕಂತಂದರೆ ಒಂಟಿ ಅಂತ ಅನ್ನಿಸ್ಕೊಂಡ್ಬಿಡ್ತೀವಿ ನಾವು ಯಾವಾಗಲೂ. ಧರ್ಮ ಸಂಕಟಗಳಲ್ಲಿ ಅಂದರೆ ನಾವು ಡಿಸಿಷನ್ ತಗೊಳ್ಳೋಕೆ ಆಗದೇ ಇರುವಂತಹ ಸಂದರ್ಭದಲ್ಲಿ, ಜೀವ ಸಮರದಲ್ಲಿ, ಬೆಳಗ್ಗಿಂದ ಸಂಜೆವರೆಗೂ ಒಂದು ನಮ್ಮ ಸಮರನೇ, ಜೀವನನೇ ಒಂದು ಸಮರ, ಒಂದು ವಾರ್ ಇದ್ದ ಹಾಗೆ. ಇದರಲ್ಲಿ ನಿರ್ಯಾಣ ಘಟ್ಟದಲ್ಲಿ ಡಿಸಿಷನ್ ತಗೊಳ್ಬೇಕಾಗಿರುವಂತಹ ಸಂದರ್ಭದಲ್ಲಿ, ನಿರ್ವಾಣ ದೀಕ್ಷೆಯಲ್ಲಿ ಅಂದರೆ ಯಾರೂ ಇಲ್ಲಪ್ಪ ಅಂತ ಅನ್ಕೋತೀವಲ್ಲ ಆ ಟೈಮಲ್ಲಿ ನಿರ್ಮಿತ್ರ ನಿರಲು ಕಲಿ ಮಂಕುತಿಮ್ಮ ಅಂತ. ನಿರ್ಮಿತ್ರ ಅಂತಂದರೆ ಪ್ರೊಡಕ್ಟಿವ್ ಆಗಿರು, ಪಾಸಿಟಿವ್ ಆಗಿರು ಅಂತ. ನಮಗೆ ಮೆಸೇಜ್ ಏನಂತಂದರೆ, ಯಾವುದೇ ಸಂದರ್ಭ ಬರಲಿ, ಅದು ನೆಗೆಟಿವ್ ಸಂದರ್ಭ ಇರಲಿ, ಪಾಸಿಟಿವ್ ಸಂದರ್ಭ ಇರಲಿ, ನೀವು ಆ ಸಂದರ್ಭವನ್ನು ನಿಮ್ಮ ಅಡ್ವಾಂಟೇಜ್ಗೆ ಬಳಸ್ಕೊಳ್ಳಿಕ್ಕೆ ಶುರು ಮಾಡಿ ಅಂತ. ಇದಕ್ಕೆ ಒಂದು ಸಣ್ಣ ಉದಾಹರಣೆಯನ್ನು ಕೊಟ್ಟು ನಿಲ್ಲಿಸ್ತೀನಿ. ಹಿಟ್ಲರ್ ಯುದ್ಧ ಮಾಡ್ತಾ ಇರ್ತಾನೆ. ಹಿಟ್ಲರ್ ಯುದ್ಧ ಮಾಡ್ತಾ ಇರ್ಬೇಕಾದ್ರೆ ಸುತ್ತಮುತ್ತ ಎಲ್ಲ ಬಂದು ಅಪೋಸಿಟ್ ಸೈನ್ಯಗಳು ಬಂದು ಅವನ್ನ ಅಟ್ಯಾಕ್ ಮಾಡುತ್ತೆ. ಒಬ್ಬ ಕಮಾಂಡರ್ ಬಂದು ಹೇಳ್ತಾನೆ, ಎಲ್ಲ ಕಡೆಯಿಂದ ನಮ್ಮನ್ನು ಅಟ್ಯಾಕ್ ಮಾಡ್ತಾ ಇದೆ, ನಾರ್ತಿಂದ ಬಂದಿದ್ದಾರೆ, ಈಸ್ಟಿಂದ ಬಂದಿದ್ದಾರೆ, ವೆಸ್ಟಿಂದ ಬಂದಿದ್ದಾರೆ, ಸೌತಿಂದ ಬಂದಿದ್ದಾರೆ, ನಮ್ಮನ್ನು ಎಲ್ಲರೂ ಅಟ್ಯಾಕ್ ಮಾಡಿಬಿಟ್ಟಿದ್ದಾರೆ ಅಂತ. ಹಾಗೆ ಒಳ್ಳೇದಾಯ್ತಲ್ಲ, ಯಾವ ಕಡೆ ಬೇಕಾದ್ರೂ ತಿರ್ಕೊಂಡು ಹೊಡಿ ಅಂತಂತಾರೆ. ಸೊ ಹಿಟ್ಲರಿನ ಮನಸ್ಥಿತಿ ಬಹುಶಃ ಅವ್ನ ಕ್ಯಾರೆಕ್ಟರ್ ಸರಿಗಿಲ್ಲದೆ ಇರ್ಬೋದು, ಆದರೆ ಆ ಮನಸ್ಥಿತಿಯಲ್ಲಿ ತುಂಬ ಕ್ರೈಸಿಸ್ ಬಂದಾಗಲೂ ಕುಗ್ಗದೇ ಇರುವಂತಹ ಮನಸ್ಥಿತಿ ಹಿಟ್ಲರ್ದು.
ಮನಸ್ಥಿತಿಯನ್ನು ಹಾಗೆ ಇಟ್ಕೊಂಡು ಆ ಹಿಟ್ಲರಿನ ಕ್ಯಾರೆಕ್ಟರನ್ನ ಪಕ್ಕಕ್ಕಿಟ್ರೆ ಆ ಮನಸ್ಥಿತಿ ನಮಗೂ ಬಂತಂದರೆ we will become strong. ಈ ಮನಸ್ಥಿತಿ ಬರಲಿಕ್ಕೆ ಖರ್ಚಿಲ್ಲ ನಮಗೆ. ತುಂಬ ದುಡ್ಡು ಖರ್ಚು ಮಾಡಬೇಕಾಗಿಲ್ಲ, ಏನೋ ದೊಡ್ಡ ದೊಡ್ಡ ಸಾಧನೆಗಳು ಮಾಡಬೇಕಾಗಿಲ್ಲ, ತಪಸ್ಸು ಮಾಡಬೇಕಾಗಿಲ್ಲ. ಪ್ರತಿನಿತ್ಯ ಆಗು ಹೋಗುಗಳ ಜೊತೆ ನಾವು ಪಾಸಿಟಿವಾಗಿ ಕನ್ವರ್ಟ್ ಮಾಡ್ಕೊಳ್ಳಿಕ್ಕೆ ಶುರು ಮಾಡಿದ್ರೆ ಸಾಕು. ಇದನ್ನೇ ನಾವು ತಮಸೋಮ ಜ್ಯೋತಿರ್ಗಮಯ ಅಂತ ಹೇಳೋದು. ತಮಸ್ಸಿದೆ ಅಂದರೆ ನೆಗೆಟಿವಿಟಿ ಇದೆ, ನಮ್ಮ ಸುತ್ತ ಇದೆ. ಬೆಳಗ್ಗೆಯಿಂದ ಸಂಜೆವರೆಗೂ 100 ಇನ್ಸ್ಟೆನ್ಸಸ್ ಬರುತ್ತೆ. ಎಲ್ಲ ಇನ್ಸ್ಟೆನ್ಸಸ್ಸಲ್ಲೂ ಪಾಸಿಟಿವ್ ಆಗಿರಿ. ಜ್ಯೋತಿರ್ಗಮಯ ಅಂದರೆ ಪಾಸಿಟಿವ್ ಆಗಿರಿ. ಮೃತ್ಯೋರ್ಮ ಅಮೃತಂಗಮಯ. ಮೃತ್ಯು ಅಂತಂದರೆ ನೆಗೆಟಿವಿಟಿ, ಅಮೃತಂಗಮಯ ಅಂದರೆ ಪಾಸಿಟಿವಿಟಿ. ಎಲ್ಲರಿಗೂ ಚೆನ್ನಾಗಿರಲಿ, ಸ್ಟ್ರಾಂಗ್ ಆಗಲಿ. ಖರ್ಚೇ ಇಲ್ಲದೆ ಮನಸ್ಸನ್ನು ಶಕ್ತಿಗೊಳಿಸುವುದು ಹೇಗೆ ಅನ್ನುವ ಸೀರೀಸೇ 4M. Thank you.